ಅಧ್ಯಕ್ಷರೇ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಎರಡ್ ಸಾವಿರದ ಹದಿನೇಳು ಜುಲೈನಂದು assistant engineer, J E, chemist and chemical supervisor ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರು ಅಧ್ಯಕ್ಷರೇ. ಸಂಬಂಧಪಟ್ಟಂತ ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಉತ್ತರವನ್ನ ಕಳಿಸಿದ್ದಾರೆ ಅಧ್ಯಕ್ಷರೇ.
ಕೊಟ್ಟು ಓಕೆ,
ಉತ್ತರ ಏನಂತ ಕಳಿಸಿದ್ದಾರೆ ಅಧ್ಯಕ್ಷರೇ? ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯದ ತೀರ್ಪಿಗೆ ಒಳಪಟ್ಟು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲಾಗುವುದು ಅಂತೇಳಿ ಸಚಿವರು ಉದ್ದೇಶ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ನೋಡಿದ ಸಚಿವರಲ್ಲಿ ಕೆ ಜೆ ಜಾರ್ಜ್ ಸಾಹೇಬರು ಅತ್ಯಂತ ಹೃದಯ ವಿಶಾಲ ಇರ್ತಕ್ಕಂಥ ಸಚಿವರು ಅಧ್ಯಕ್ಷರೇ. ನೋಟಿಫಿಕೇಶನ್ ಆಗಿದ್ದು ಎರಡ್ ಸಾವಿರದ ಹದಿನೇಳು ಅಧ್ಯಕ್ಷರೇ. ಒಟ್ಟು ಆರ್ನೂರ ಇಪ್ಪತ್ತೆರಡು ಹುದ್ದೆಗಳು, ಹೈದರಾಬಾದ್ ಕರ್ನಾಟಕ ಮುನ್ನೂರ ತೊಂಬತ್ನಾಲ್ಕು, ನಾನ್ ಹೈದರಾಬಾದ್ ಕರ್ನಾಟಕ ಎರಡ್ ನೂರ ಇಪ್ಪತ್ತೆಂಟು ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು ಆರ್ನೂರ ಇಪ್ಪತ್ತೆರಡು ಜನ ಎಂಟು ವರ್ಷದಿಂದ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ. ಇದು ವಿಚಾರ ಮಾಡ್ತಕ್ಕಂಥದ್ದು ಮಾತು ಅಧ್ಯಕ್ಷರೇ. ಇದು ಸೀರಿಯಸ್ ತಗೋಬೇಕು ತಾವು. ತಾವು ಇದು ಅತ್ಯಂತ ಗಂಭೀರ ಅಂತೇಳಿ ತಾವು ಪರಿಗಣನೆ ಮಾಡ್ಬೇಕು ಅಧ್ಯಕ್ಷರೇ. ಬಹುತೇಕ ಇಂಥ ಒಳ್ಳೆ ಸಚಿವರಿದ್ದರು ಕೂಡ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು I A S ಅಧಿಕಾರಿಗಳಾಗಿರ್ಬೋದು. ಎಂಟು ವರ್ಷ ಒಬ್ರಿಗೆ ನೀವು ಆದೇಶ ಕೊಡ್ಲಕ್ ಕಾಯ್ತೀರಂದ್ರ ಮನುಷ್ಯನ ಆಯುಷ್ ಇರೋದೇ ಎಂಬತ್ತು ವರ್ಷ. ಅವ್ರೇನು ಮನುಷ್ಯನ ಆಯುಷ್ ಎಂಟು ನೂರು ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ ಏನ್ ಮಾಡ್ಲತ್ತಾರೋ ಅಧ್ಯಕ್ಷರೇ? ಎಂಟು ವರ್ಷ ಅವ್ರ ನೌಕರಿ ಸಲಕ್ ಕಾಯ್ಬೇಕು ಅಂದ್ರ ಇವತ್ ನೋಡ್ರಿ ಅಧ್ಯಕ್ಷರೇ, ಬಹುತೇಕ ಈ ಚಿತ್ರಗಳು ನೋಡಿದ್ರ ಅವ್ರ ಅಲ್ಲ ಅಧ್ಯಕ್ಷರೇ, ತಮಗ್ ಗೊತ್ತಾಗಬೇಕಲ್ಲ ಇದು ಏನದ ಅಂತ ಹೇಳಿ ಅಧ್ಯಕ್ಷರೇ.
ಅದೇ ರೀ ಚಿತ್ರ ಮತ್ತೆ ನೋಡುವ ಈಗ ವಿಷಯ ಹೇಳಿ ನೀವು. ಅದು ಗೊತ್ತಾಗ್ತದೆ, ಹೇ ನಿನ್ನ ನೋಡುವ ಗೊತ್ತಾಗ್ತದೆ ಚಿತ್ರ ಅಂತ ನೋಡುದು.
ಕೆ ಪಿ ಎಸ್ ಇದು ಒಂದ್ ಕಡೆ ಹಗರಣ ಹಂಗ, ಕೆ ಇ ಅದು ಒಂದ್ ಕಡೆ ಹಗರಣ ಹಂಗ. ಎಂಟ್ ಎಂಟು ವರ್ಷ ನೀವು ಅವ್ರಿಗೆ ತೋತಿರಂದ್ರ ಅವ್ರ ಮಕ್ಕಳು ನಮ್ಮ ಅಪ್ಪಗೂ ವಯಸ್ಸಾಗತ್ತ ಅಂತ ಹೇಳಿ ಆರ್ಡರ್ ಕೊಡ್ರ ಅಂತ ಹೇಳಿ ರೋಡಿಗೆ ಬಂದು ಕೊಡ್ಲತ್ತಾರ ಅಧ್ಯಕ್ಷರೇ.
ಓಕೆ,
ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ, ಕಲ್ಲನ್ನು ಕರಗ್ತದೆ ಇದು. ಈ ಭಾವಚಿತ್ರಗಳು ನೋಡ್ರ ಕಲ್ಲು ಕರಗ್ತದ. ಏನು ಆರ್ನೂರ ಇಪ್ಪತ್ತೆರಡು ಜನ ನನಗೆ ಇವತ್ ನೌಕರಿ ಸಿಗ್ತದ, ನಾಳೆಗ್ ನೌಕರಿ ಸಿಗ್ತದ ಅಂತ ಹೇಳಿ ಬೀದಿ ಬೀದಿ ಓಡಾಡ್ಲತ್ತಾರ. ಇದ್ರೊಳಗೆ ನಾಲ್ಕಾರು ಜನರು ತಂದೆ ತಾಯಿ ಹಾರ್ಟ್ ಫೇಲ್ ಆಗಿ ತೀರ್ಕೊಂಡಾರ ಅಧ್ಯಕ್ಷರೇ. ದಯಮಾಡಿ ಸಚಿವರ ಕೈ ಮುಗಿತೀನಿ, ಇದು ಸೀರಿಯಸ್ ತಗೋಬೇಕು ತಾವು. ಇವತ್ತು ಎಷ್ಟು ಜನರಿಗೆ ತಾವು ನಾನು ನಾನು ಹೇಳ್ಬೇಕಲ್ಲ ಅಧ್ಯಕ್ಷರೇ, ಇದು ಆರ್ನೂರು ಜನರ ಭವಿಷ್ಯದ ಪ್ರಶ್ನೆ ಅದ ಅಧ್ಯಕ್ಷರೇ.
ಆಯ್ತು, ತಾವು ಗಮನ ಸೆಳೆದಿದ್ದೀರಿ, ಉತ್ತರ ಕೊಡ್ಲಿ. ಆಯ್ತು, ಹೇಳಿದ್ರಲ್ಲ ಈಗ.
ಅದರ ಅನುಭವ ಬಹುತೇಕ ಆ ನೌಕರಿ ತೊಂಬದ ಸಮಸ್ಯೆ. ನಾನು ಕೆ ಪಿ ಎಸ್ ಸಿ ಸುತ್ತಮುತ್ತ ಒಂಬತ್ತು ವರ್ಷ ಓಡಾಡಿನ ಅಧ್ಯಕ್ಷರೇ. ನನ್ನ ಹೆಂಡತಿಗೆ ತಹಸೀಲ್ದಾರ್ ಮಾಡ್ಬೇಕಾದ್ರ ಜ್ಞಾನ ನಿಮ್ಗೆ ಸಾಕಷ್ಟದ, ಅನುಭವ ನಿಮ್ಗೆ ಸಾಕಷ್ಟದ. ಆ ಅನುಭವಿಸಿದ ಫಲಾನುಭವಿ ನಾನು.
ಒಂಬತ್ತು ವರ್ಷ ಅಧ್ಯಕ್ಷರೇ, ಎರಡ್ ಸಾವಿರದ ಒಂಬತ್ತಕ್ಕೆ ನಾನು ಹೆಂಡತಿ ಪರೀಕ್ಷೆ ಬರ್ಸಿ ಎರಡ್ ನೂರ ಹದಿನೇಳದೊಳಗೆ ಆದರ್ಶ ಅದೇ ಆದೇಶ ನಾನು ತೊಗೊಂಡಿನಿ. ಆ ಸಮಯದೊಳಗಂತೂ ಕೆ ಪಿ ಎಸ್ ಸಿ ಒಳ್ಳೆ ರೀತಿ ಕೆಲಸ ಮಾಡಿತ್ತು. ಈಗ ಎಂಟು ವರ್ಷ ನೀವು K P T C L ದೊಳಗ ಆದೇಶ ಕೊಟ್ಟಿರಿ ಕಂಡೀಷನ್, ಆಮೇಲೆ ಪಿ ಎಸ್ ಐ ಆದೇಶ ಕೊಟ್ಟಿರಿ, B M R C L ದೊಳಗ ಆದೇಶ ಕೊಟ್ಟಿರಿ, ಆರ್ ಡಬ್ಲ್ಯೂ ಎಸ್ ದೊಳಗ ಕಂಡೀಷನಲ್ ಆರ್ಡರ್ ಕೊಟ್ಟಿರಿ. ಆದ್ರೆ ಇವ್ರಿಗೆ ಯಾಕೆ ಈ ತೊಂದರೆ ಕೊಡ್ಲತ್ತಿರ್ತಾವು? ಅಧ್ಯಕ್ಷರೇ, ನಿಮ್ಗೊಂದು ಮಾತು ಹೇಳ್ತೀನಿ. ಏನು ಇಂಜಿನಿಯರ್ ಆಗ್ಯಾರ, ಅಸಿಸ್ಟೆಂಟ್ ಇಂಜಿನಿಯರ್ ಆಗ್ಯಾರ, ಎ ಡಬ್ಲ್ಯೂ ಆಗ್ಯಾರ, ಅವ್ರ ತಾಯಿ ತಂದೆ ನನ್ನ ಬಲಿ ಬಂದ ಹೇಳಿ ಏನ್ ಹೇಳ್ಯಾರ ಅಧ್ಯಕ್ಷರೇ, ನಿಜವಾಗ್ಲೂ ಕಣ್ಣ ನೀರು ರಕ್ತ ಬರ್ತದ. ಅಧ್ಯಕ್ಷರೇ, ಅವ್ರು ಏನ್ ಹೇಳ್ತಾರಂದ್ರ, ನನ್ನ ಮಗ ಎಂದು ನೌಕರಿಗೆ ಹೋಗ್ತಾನಪ್ಪ, ಅವ ಫಸ್ಟ್ ಪಗಾರ ತಂದು ನನ್ನ ಬಾಯ್ದಾಗ ಒಂಜಾರ ಪೇಡ ಹಾಕ್ತಾರ, ಆ ಪೇಡ ತಿಂದು ಸಾಯ್ತೀನಿ ಅಂತ ಹೇಳಿ ಆ ಪಾಲಕರು ಕೇಳತ್ತಾರ. ದಯಮಾಡಿ ನಾನ್ ನಿಮ್ಮದು ಬಹಳ ಅಭಿಮಾನಿ ಇದ್ದೀನಿ ಸಚಿವರೇ. ಅದೇ ನಾನು ಇನ್ನೂ ಒಂದು ನಿಮಿಷ ಕೇಳ್ರಿ ತಾವು.
ಮಾನ್ಯ, ಒಂದ್ ನಿಮಿಷ, ಆಯ್ತು, ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಆ, ಉತ್ತರ ಕೊಡ್ಲಿ.
ನಾನು ಕಂಡಂತ ಕಾಂಗ್ರೆಸ್ಸಿನ ಕೆಲವು ಸಚಿವರು ನೀವೊಬ್ಬರು ಒಳ್ಳೆ ಸಚಿವರು.
ಇಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಓಕೆ
ದಯಮಾಡಿ ನನಗ ನನಗಿದು ಒಂದು ಉತ್ತರ ಕೊಡ್ರಿ, ಅವ್ರಿಗೆ ಯಾವತ್ ನೀವು ಆದೇಶ ಕೊಡ್ತೀರಿ?
ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಕೊಡ್ತೀನಿ ಕೊಡ್ತೀನಿ ಸರಿಯಾಗಿ ಹೇಳ್ತೀನಿ.
ನೀವು ಮಾತಾಡ್ರಿ. ನಾನು
ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸದಸ್ಯರು Sharanu Salagar ಅವರು ಹೇಳಿದ್ರು, ನಾನು ಒಪ್ಕೊಳ್ತೀನಿ. ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಇದಕ್ಕೆ ರಿಕ್ರೂಟ್ಮೆಂಟಿಗೆ ಆರ್ಡರ್ ಮಾಡಿದ್ದಾರೆ. ಇದು ಹೈಕೋರ್ಟಲ್ಲಿ ಇತ್ತು, ಕಾರಣಾಂತರದಿಂದ ಆಗಿರಲಿಲ್ಲ. ಈಗ ನಾವು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಈಗ ಪ್ರೊವಿಷನ್ ಲಿಸ್ಟನ್ನು ನಾವೀಗ ಅದೇ ಹದಿನೇಳು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಅನೌನ್ಸ್ ಮಾಡಿದ್ವಿ. One is to three announce ಮಾಡಿದ್ವಿ. ಅದಾದಮೇಲೆ ಈಗ ಏನಾಗಿದೆ ಅಂದರೆ ಇನ್ನೊಂದು ಹೈಕೋರ್ಟು ಆರ್ಡರ್ ಪೆಂಡಿಂಗ್ ಇದೆ. ನೀವು ಹೇಳೋದು ನಾನು ಅದು ಒಪ್ಕೊಳ್ತೀನಿ. ಆ ಷರತ್ತಿಗೆ ಒಳಪಟ್ಟು ಇನ್ನೊಂದು ವಾರದ ಒಳಗಡೆ ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರನೇ ಕ್ರಮ ತಗೊಂಡಿರೋದು, ಗೊತ್ತಾಯ್ತಲ್ಲ. ಅದಕ್ಕೆ ಒಂದು ವಾರದ ಒಳಗಡೆ ಆ ಹೈಕೋರ್ಟ್ ಜಡ್ಜ್ಮೆಂಟ್ ಷರತ್ತಿಗೆ ಒಳಪಟ್ಟುಬಿಟ್ಟು ಅದನ್ನು ಆರ್ಡರ್ ಮಾಡಲಿಕ್ಕೆ ಆದೇಶ ಮಾಡ್ತೀನಿ.
ಇದರ
ಓಕೆ,
ದಯಮಾಡಿ ದಯಮಾಡಿ ಸಚಿವರು ಅಧ್ಯಕ್ಷರೇ,
ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಜನ ನನ್ನ ಬಳಿ ಬಂದು
ಹೌದು, ಮುಗಿಲಿ ಶೈಲ್
ಸೈಲೆಂಟ್ ಒಂದ್ ಸೆಕೆಂಡ್.
ಇಲ್ಲ ಅದೇ ಸಂಬಂಧಪಟ್ಟ.
ಕೂತ್ಕೊಳ್ಳಿ ಅವ್ರು.
ಅಧ್ಯಕ್ಷರೇ, ನಾನು ಹೇಳ್ದ, ನಾನು ಕಂಡಂತ ಕೆಲ ಕಾಂಗ್ರೆಸ್ಸಿನ ಸಚಿವರದೊಳಗ ಅತ್ಯಂತ ಅವ್ರ ಅಪ್ಪಟ ಅಭಿಮಾನಿ ನಾನು ಕೆ ಜೆ ಜಾರ್ಜ್ ಸಾಬ್.
ಓಕೆ,
ನಮ್ಮ ಜಿಲ್ಲೆಗೆ ಬಂದು ಸಾಕಷ್ಟು ಜನರು ಸಮಸ್ಯೆ ಕೇಳ್ತಾರ, ಒಳ್ಳೆ ರೀತಿ ಕೆಲಸ ಮಾಡ್ತಾರ. ಸದ ಸಚಿವರೇ, ಇದಕ್ಕಿಂತಾನು ಒಂದು ವೇಳೆ ತಡ ಆಯ್ತು ಅಂದ್ರೆ ರಾಮನು ವನವಾಸ ಹದಿನಾಲ್ಕು ವರ್ಷ ಆಯ್ತು, ಹದಿನಾಲ್ಕು ವರ್ಷಕ್ಕೆ ಹೋಗ್ತಾರ ಅವ್ರು. ಇದಕ್ಕಿಂತಾನು ತಡ ಆಯ್ತು ಅಂದ್ರೆ ನೂರಕ್ಕೆ ನೂರ ಅವ್ರು ಸುಸೈಡ್ ಮಾಡ್ಕೋತಾರ. ತಮ್ಮ ಕಾಳಜಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಒಂದು ವಾರ ಒಳಗಲ್ಲ, ಹದಿನೈದು ದಿವಸದೊಳಗೆ ಅವ್ರಿಗೆ ಆದೇಶ ಪ್ರತಿ ಕೊಟ್ಟು ಆ ಐದು ನೂರ ನಲವತ್ತೈದು ಕುಟುಂಬಕ್ಕೆ ತಾವು ದೇವರಾರ ಅಂತೇಳಿ ತಮಗೆ ವಿನಂತಿ ಮಾಡ್ತೀನಿ.
ಓಕೆ, ಆಯ್ತು ಅಧ್ಯಕ್ಷರೇ, ಆದಷ್ಟು ಬೇಗನೆ ಮಾಡಿಸ್ಕೊಡ್ತೀನಿ.
ಆಯ್ತು.
ಒಂದು ವಾರ ಅಂತ ಹೇಳಿದ್ದೀನಿ.
ಓಕೆ, ದಿನಕರ್ ಶರಣ್ ಕೇಶವ, ದಿನಕರ್ ಕೇಶವ ಶೆಟ್ಟಿ.
ಧನ್ಯವಾದ ಅಧ್ಯಕ್ಷ, ಧನ್ಯವಾದ.